ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. Vidhya, ನೀವು ಹೇಳಿರೋ ಹಂಗೆ ಅಡುಗೆ ಕಲಿತು ಎಲ್ಲರಿಗೂ ಬಡಿಸಿದ ಮೇಲೆ ಹೋಯ್ತೀನಿ. ಅಜ್ಜಿ ಜೋರಾಗಿ ನಗ್ತಾ, ಬರೀ ಬಾಯಿ ಮಾತಲ್ಲಿ ಮಾಡ್ತೀನಿ ನಾನು ನಿಭಾಯಿಸ್ತೀನಿ ಅಂತ ಹೇಳಿದ್ರೆ ಆಗಕ್ಕಿಲ್ಲ ಕಣವ್ವ ಹುಡುಗಿ, ಇಂಥ ದಿನ ಕಲಿತು ಅಡುಗೆ ಮಾಡ್ತೀನಿ ಅಂತ ಹೇಳು. ಆಗ Vidhya, ಅಜ್ಜಿ ನಾನು ಆದಷ್ಟು ಬಿರ್ನೆ ಅಡುಗೆ ಕಲಿತು ಬರೋ ಭಾನುವಾರನೇ ಎಲ್ರಿಗೂ ಅಡುಗೆ ಮಾಡಾಕ್ತೀನಿ. ಅಜ್ಜಿ, ಏಯ್ ಆಗ ಮಾತೇಳೆ. ಆಯ್ತಾಯ್ತಜ್ಜಿ, ಆಗೋ ಥರ ನಾನು ಮಾಡ್ತೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು. ಏನೇ ಇದು, ಮಾಡೇ ಮಾಡ್ತೀನಿ ಅಂತ ಸವಾಲು ಹಾಕ್ತಾ ಇದ್ದಾಳೆ. ಹಾಕ್ಲಿ ಬಿಡವ್ವ, ಸವಾಲು ಹಾಕಿದ ತಕ್ಷಣ ಗೆದ್ಬಿಟ್ಟಾಳೆ. ಅವಳು ಹೆಂಗೆ ಅಡುಗೆ ಮಾಡ್ತಾಳೋ ನಾನು ನೋಡ್ತೀನಿ. Bhadra ಮತ್ತು ಭದ್ರನ ಫ್ರೆಂಡು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ, ನೀನಿನ್ನೂ ಚಿಕ್ಕೈದ, ನಿಂಗಿನ್ನೂ ಅರ್ಥ ಆಗಲ್ಲ ಅಂತ ಹೇಳ್ತಾ ಹೇಳ್ತಾ ನಿನ್ನ ಸವಾಸನೆ ಮಾಡಲ್ಲ ಅಂತ ಹೇಳ್ಬಿಟ್ಟು ತಾವು ದೊಡ್ಡ ವ್ಯಕ್ತಿ ಆಗ್ಬಿಟ್ರಿ ಅಲ್ವಾ? Bhadra, ಹೇಳ್ತಾ ಇದ್ದೀನಿ ಕೇಳು, ಸುಮ್ಮನೆ ಇದ್ಬಿಡು. ತಾವು ಸ್ಯಾನೆ ಅನುಭವಸ್ಥರು, ನಾವಿನ್ನೂ ಎಳ್ಸು ಅಲ್ವೇ? ಲೋ ಕ್ವಾಟ್ಲೆ, ಆಯಿತು ಬಿಡ್ಲಾ, ನಂದೇ ತಪ್ಪು. ಊರಿನ ಜನ ಗದ್ದೆಗೆ ಹೋಗೋ ಸಮಯ ಕಂಡ್ಲ, ಮರುವಾದೆ ಓತದ್ ಬಿಟ್ಬಿಡ್ಲಾ. ಅವತ್ತು ನೋಡಿದ್ರೆ ಮೀಸೆ ತಿರ್ವಿದ್ದೇ ತಿರ್ವಿದ್ದು, ತಿರ್ವಿದ್ದೋ ತಿರ್ವಿದ್ದು. ಆಳ್ ನೋಡಿದ್ರೆ ಆಡಂಬರ, ಬಾಳ್ ನೋಡಿದ್ರೆ ಬಂದಂಗೇಡು ಅಂತ ಕೊಟ್ಟಿದ್ದೇ ಕೊಟ್ಟಿದ್ದು, ಫೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಅಪ್ಪ ತಂದೆ ಎರಡೂ ಒಂದೇ. ಲೇವ್ ಕ್ವಾಟ್ಲೆ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಕಣ್ಲ, ಒಟ್ಕಾಕಂಡು ಕ್ಷಮಿಸ್ಬಿಡ್ಲ, ಬಾಯಿ ಮುಚ್ಕೊಂಡ್ ಬಾರ್ಲಾ ಅಲ್ವಾ, ಮಾತಾಡೋಕ್ಕಿಲ್ಲ ಬಿಡು. ಲೋ ಕ್ವಾಟ್ಲೆ ಅಂದಾಗ ಶೇಷಣ್ಣ ಬತ್ತವ್ರೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು, ಇಲ್ಲಾಂದ್ರೆ ಕತ್ತರಿಸಾಕ್ತೀನಿ ನನ್ನ ಮಗನೇ. ಭದ್ರೇಗೌಡ್ರೆ, ತೋಟದ ಕಡೆ ಹೋಗಿದ್ರಾ? ಇಲ್ಲ ಶೇಷಣ್ಣ, ಗದ್ದೆ ಕಡೆ ಹೋಗಿದ್ದೆ. ಆಮ್ಯಾಕೆ ಮದುವೆ ಜೀವನ ಹೆಂಗೈತೆ ಅದು ಅಂತ ಧರ್ಮೇಂದ್ರವರು ಹೇಳ್ಬೇಕಾದ್ರೆ ಅಷ್ಟರಲ್ಲಿ ಅವನ ಶಿಷ್ಯ, ಅದೇನು ಕೇಳ್ತೀರಾ ಶೇಷಣ್ಣ, ನಮ್ಮ ಆದರೆ ಇನ್ನೂ ಪ್ರಸ್ಥಾನೇ ಆಗಿಲ್ಲ ಅಂತ ಜೋರಾಗಿ ನಗ್ತಾ ಇರ್ತಾನೆ. ಆಗ ಶೇಷಣ್ಣ, ಯಾಕೆ ಒಳ್ಳೆ ಮುಹೂರ್ತ ಸಿಕ್ಕಿಲ್ವಾ? ಆಗ ಧರ್ಮ, ಅದು ಶೇಷಣ್ಣ, ಗ್ರಹಗತಿಗಳು ಚೆಂದಾಗಿಲ್ವಂತೆ ಅದಕ್ಕೆ ಅಂದಾಗ, ಹಾಂ ಸರಿ ಶೇಷಣ್ಣ ಆಯಿತು. ಲೋ ಕ್ವಾಟ್ಲೆ, ಯಾವ ಜನ್ಮದಲ್ಲಿ ಏನು ಅನ್ಯಾಯ ಮಾಡಿದ್ದೀನಿ ಅಂತ ಈ ಥರ ಎಲ್ಲರ ಮುಂದೆ ಮರ್ಯಾದೆ ತೆಗಿತಾ ಇದೆಯಾ, ಬಿಟ್ಬಿಡ್ಲಾ? ಆಯ್ತಮ್ಮ, ಏನೋ ಬಾಯಿ ತಪ್ಪಿ ಬಂದ್ಬಿಡ್ತು ಬಿಡೋ ಅಣ್ತಮ್ಮ, ಈಗೇನು ಬಾಯಿ ಬಿಡಬಾರ್ದು ಅಷ್ಟೇ ತಾನೇ? ಗೌಡ್ರೆ, ಏನು ಈ ಕಡೆ? ಸಾಯಂಕಾಲ ನಿಮ್ಮ ಹಟ್ಟಿ ಕಡೆ ಬರೋಣ ಅನ್ಕೊಂಡಿದ್ದೆ. ಯಾಕೆ ಕೆಂಚಣ್ಣ? ಅದೇ ಗೌಡ್ರೆ, ಪಂಚಾಯ್ತಿಗೆ ಹೇಳ್ಬಿಟ್ಟು ಒಂದು ಮನೆ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಬರ್ತಾ ಇದ್ದೀನಿ. ಏ ಕೆಂಚಣ್ಣ, ಆಂಟಿಗೆ ಅಂಕಲ್ ಆರೋಗ್ಯ ಚಿಂತೆ ಅಂದರೆ ಅಂಕಲ್ಗೆ ಪಕ್ಕದ ಮನೆ ಹಾಸ್ಟೆಲ್ಲಿರೋ ಹುಡುಗಿರ್ ಚಿಂತೆ. ಓ ಹಂಗೆ, ಪಾಪ ನಮ್ಮ ಅಣ್ಣ ತಮ್ಮಂಗೆ ಈಗಲೇ ಪ್ರಸ್ತ ಆಗಿಲ್ಲ ಅನ್ನೋ ಚಿಂತೆ ಆಗಿದ್ರೆ ನಿಂಗೊಂಥರ ಕಷ್ಟ. ಏನೋ ಮಾಡ್ತಿದ್ಯಾ, ಮಾಡು ಕೆಂಚಣ್ಣ. ಏನು ಗೌಡ್ರಿಗಿನ್ನೂ ಪ್ರಸ್ತ ಆಗಿಲ್ವೇ? ಏ ಕೆಂಚಣ್ಣ, ಈ ನನ್ನ ಮಗ ಬೆಳಗ್ಗೆಯಿಂದ ಯಾಕೋ ಹುಚ್ಚಿಡ್ದಂಗೆ ಆಡ್ತಾವನೆ. ಇದೆಲ್ಲ ಹಂಗಿರಲಿ, ಮನೆ ವಿಷಯ ಆಮೇಲೆ ಮಾತಾಡ್ತೀನಿ. ಆದರೂ ಭದ್ರೇಗೌಡ್ರೆ, ಅಣ್ಣ, ಮಾವಿನಕಾಯಿ ವಯಸ್ಸಾತಾವ, ಬೇಗ ಕೇಳೋಣ. ಲೇ ಕ್ವಾಟ್ಲೆ, ದಿಟ್ಟವಾಗ್ಲೂ ಹೇಳ್ಬಿಡ್ಲಲ್ಲ, ಎಷ್ಟು ದಿನದಿಂದ ನನ್ನ ಮೇಲೆ ಹಾಗೆ ಸಾಧಿಸ್ತಿದ್ದೆ. ಅಣ್ತಮ್ಮ, ಏನು ಮಾಡಿದ್ರು ನನ್ನ ನ್ಯಾಲ್ಗೆ, ಹಾಳಾದ ನ್ಯಾಲ್ಗೆ ನನ್ನ ಮಾತು ಕೇಳ್ತಿಲ್ಲ. ಈಗೇನು ಮಾತಾಡಬಾರ್ದು ತಾನೇ? ಮಾತಾಡಲ್ಲ, ಉಸಿರೇ ಬಿಡೋಕ್ಕಿಲ್ಲ ಕಣ್ಲ ಅಣ್ತಮ್ಮ. ಕ್ವಾಟ್ಲೆ, ಇದ್ಯಾಕ್ಲ ಕ್ವಾಟ್ಲೆ, ಬಾಯಿಗೆ ಬಟ್ಟೆ ಕಟ್ಕೊಂಡಿದ್ಯಾ? ಬಾಯಿಗೆ ಬಾಯಿ ಬಸ್ಲೆ ನಾನು ಆಗೈತಲ್ಲ. ಎಂಥದ್ದು ಇಲ್ಲ, ಸುಮ್ಮನೆ ನೀನೇನೋ ಕೇಳೋದು, ನಾನು ನಮ್ಮ ಅಣ್ತಮ್ಮಂಗೆ ಇನ್ನೂ ಫಸ್ಟ್ ನೈಟ್ ಆಗಿಲ್ಲ ಅಂತ ಹೇಳೋದು, ಇದೆಲ್ಲ ಬೇಕಾ ಹೇಳು? ಏನು ಇನ್ನೂ ಆಗಲಿಲ್ವೇ? ಏ ಅಣ್ಣೋ, ಏನೋ ಹುಡುಗ ಬುದ್ಧಿ ಏನೇನೋ ಮಾತಾಡ್ತಾವನೆ, ನೀನು ಅದನ್ನು ಕೇಳಿಸ್ಕೊಂಡು. ಏ ಹೋಗೋಣ, ಕೆಮೆ ನೋಡು. ಕ್ವಾಟ್ಲೆ, ಯಾಕಲ್ಲ ಅದೆಂಥದ್ದು ದೇವ್ರನ್ನ ಹೆಗ್ಲಿಗೆ ಕಟ್ಕೊಂಡು ಓಡಾಡ್ತಾರಲ್ಲ ಹಂಗಾಯ್ತಲ್ಲ ಕತೆ. ಲೇ ಕ್ವಾಟ್ಲೆ, ಒಂದು ಕೆಲಸ ಮಾಡಲ್ಲ, ಒಂದು ಆಟ ತಗ, ಅದಕ್ಕೆ ಸ್ಪೀಕರ್ ಹಾಕ್ಸ್ಕ, ಇಡೀ ಊರಿಗೆಲ್ಲ ಡಂಗೂರ ಬಾರಿಸ್ಕೊ ಬಂದ್ಬಿಡ್ಲ. ಸರಿ ಅಣ್ತಮ್ಮ, ಹಂಗಾರೆ ಈಗಲೇ ಹೋಗಿ ಡಂಗೂರ ಸಾರ್ಕೊಂಬತ್ತೀನಿ. ಧರ್ಮೇಂದ್ರರವರು ಬಂದು ಕೂತಾಗ ಆಗ ಮುದ್ದು ಸೊಸೆ, ಓ ಈಗ ಬಂದ್ರಾ, ಸರಿ ಆಯಿತು, ನಾನು ಅಡುಗೆ ಕಲಿಯೋಕೆ ಹೋಗ್ತಿದ್ದೀನಿ ಅಂತ ಹೇಳಿ. ಏನಾಯಿತು, ಯಾಕೆ ಈಗ ಬೇಸರದಲ್ಲಿ ಕೂತಿದ್ದೀರಾ? ಏನೂ ಆಗಿಲ್ವಲ್ಲ ಅನ್ನೋದೇ ಬೇಜಾರು ಕಣಮ್ಮಿ. ನನಗೆ ಅರ್ಥ ಆಯ್ತಿಲ್ಲ, ನಿನಗೆ ಅರ್ಥ ಆಗ್ದಲೇ ಇರೋದಕ್ಕೆ ಅಲ್ವೇ ನಮ್ಮಿ ಈಟೆಲ್ಲ ಒದ್ದಾಡ್ತಾ ಇರೋದು. ಯಾಕೆ ಹಿಂಗೆ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ, ಏನಾಯಿತು? ಬೀದಿಲಂತಲುವೆ ಮಖ ತೋರ್ಸೋಕ್ಕಾಗ್ತಿಲ್ಲ ಕಣವ್ವಿ. ಏನಾಗಿಲ್ವೋ, ಜನ ಎಲ್ಲ ಅದ್ರ ಬಗ್ಗೆನೇ ಕೇಳಿ ಮಾತಾಡ್ತಾವ್ರ ಕಣವ್ವಿ. ಅಲ್ಲ, ಇವಾಗ ಆಗಿಲ್ದಲೇ ಇರೋದೇನು, ಜನ ನಿಮ್ಮ ಹತ್ರ ಏನು ಕೇಳಿದ್ರು? ಮದುವೆಗಿಂತ ಮುಂಚೆಗೆ ಊರಿನ ಜನ ಓಡಾಡಬೇಕಾದ್ರೆ ಗೌಡ್ರೆ ನಿಮ್ಮ ಮದುವೆ ಯಾವಾಗ ಅಂತ ಕೇಳೋರು. ಅದಾಗೋಯ್ತಲ್ಲ, ಆದರೂ ತಾನೇ ಕೇಳ್ದಲೇ ಬಿಡ್ತಾವ್ರಾ? ಇನ್ನೂ ಹೆಚ್ಚಾಗೇ ಕೇಳ್ತಾವ್ರೆ. ಅಯ್ಯೋ, ಅವ್ರು ಕೇಳೋಕ್ಕಿಂತ ಮುಂಚೆ ನಮ್ಮ ಮದುವೆ ಆಗೋಯ್ತು ಅಂತ ಹೇಳ್ಬಿಡಿ. ಮನಸ್ಸಲ್ಲೇ ಇವಳಿಗೆ ಹೆಂಗಪ್ಪ ಅರ್ಥ ಮಾಡ್ಸೋದು? ಏನಾದರೂ ಹೇಳಿದ್ರಾ? ಅದು ಗೊತ್ತು ಕಣಮ್ಮಿ, ಆದರೆ ಇವಾಗ ಅವರೆಲ್ಲ ಕೇಳ್ತಿರೋ ವಿಚಾರನೇ ಬೇರೆ ಕಣಮ್ಮಿ. ಇನ್ನು ಏನಂತ ಅವರಿಗೆ? ಹಂಗಲ್ಲ ಕಣಮ್ಮಿ, ಮದುವೆ ಆದಮೇಲೆ ಆಗಬೇಕಾಗಿರೋದೆಲ್ಲ ಆಯ್ತೇ, ನಮಗೆಲ್ರಿಗೂ ಸಿಹಿ ಸುದ್ದಿ ಯಾವಾಗ ಕೊಡ್ತೀರಾ ಗೌಡ್ರೆ ಅಂತ ಕೇಳ್ತಾವ್ರ ಕಣಮ್ಮಿ. ಸಿಹಿ ಸುದ್ದಿನೇ ನೀವೇನು ಕೊಡ್ಬೇಕಂತೆ? ಅಯ್ಯೋ ಕರ್ಮವೇ ಅಮ್ಮಿ, ನೀನು ಎಲ್ಲ ಅರ್ಥ ಆಗೇ ಮಾತಾಡ್ತಾ ಇದೆಯೋ ಅರ್ಥ ಆಗ್ದಲೇ ಮಾತಾಡ್ತಿದ್ಯೋ ನಂಗೊಂದು ಗೊತ್ತಾಯ್ತಿಲ್ಲ. ನೋಡಿ, ಅವ್ರೇನು ಕೇಳ್ತಿದ್ದಾರೋ ನೀವೇನು ಕೇಳ್ತಿದ್ದೀರೋ ನಂಗೊಂದು ಅರ್ಥ ಆಗ್ತಾ ಇಲ್ಲ. ಧರ್ಮ ತಲೆ ಚಚ್ಕೊತಾ ಇರಬೇಕಾದ್ರೆ, ಅಯ್ಯೋ ತಲೆನೋವೇ? ಇಲ್ಲ ಕಣಮ್ಮಿ, ನಾನು ಆರಾಮಾಗೇ ಇದ್ದೀನಿ. ಸರಿ, ಹಂಗಾದರೆ ನಾನು ಅಡುಗೆ ಮಾಡೋದು ಕಲಿಬೇಕು, ನನಗೆ ಗೊತ್ತಾಯ್ತದೆ, ಬರ್ತೀನಿ. ಧರ್ಮ, ಅಯ್ಯೋ ಕರ್ಮವೇ, ಈ ಅಡುಗೆ ಮೇಲೆ ತೋರಿಸ್ತಿರೋ ಪ್ರೀತಿಯ ಹೊಸಿ ನನ್ನ ಮೇಲಾನ ತೋರಿಸಿದ್ರೆ ನನ್ನ ಬಾಧೆ ಏನಂತ ಅರ್ಥ ಆಗಿರೋದು. ನೀನು ಒಟ್ಟಿಗೆ ಮುದ್ದು ಸೊಸೆ ಆಗಿಬಿಟ್ರು ನೀನು ನನಗೆ ಪೆದ್ದೆಂಡ್ರಾಗ್ಬಿಟ್ಟು.
ಅದು ಯಾವಾಗ ನಿಂಗೆ ಅರ್ಥ ಮಾಡಿಸ್ತೀನೋ, ಅದು ಯಾವಾಗ ನಿಂಗೆ ಅರ್ಥ ಆಯ್ತದೋ, ಅದು ಯಾವಾಗ ನಡೀತದೋ ಒಂದು ಗೊತ್ತಿಲ್ಲ. ಅತ್ತೆ, ಇವತ್ತು ಯಾವ ಅಡುಗೆ ಹೇಳ್ಕೊಡ್ತೀರಾ? ನಾನು ಹೇಳ್ಕೊಡೋದು ನೀನು ಕಲಿಯೋದು ಇದ್ದಿದ್ದೆ ಕಣವ್ವ, ಆದರೆ ನೀನು ಸ್ವಲ್ಪ ಹುಷಾರಾಗಿರಬೇಕು. ಮತ್ತೆ ನೆನ್ನೆ ಥರ ಏನಾದರೂ ಆದರೆ ನಮ್ಮ bhadra ರುದ್ರ ತಾಂಡವ ಆಗ್ಬಿಡ್ತಾನೆ ಅಷ್ಟೇ. ಇಲ್ಲ ಅತ್ತೆ, ಇನ್ನೊಂದು ಕಿತ ಆ ಎಡವಟ್ಟು ಮಾಡ್ಕೊಳಕ್ಕಿಲ್ಲ. ನೀವು ಹೇಳ್ದಂಗೆ ಮೈಯೆಲ್ಲ ಕಣ್ಣು ಮಾಡಿಕೊಂಡು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತೀನತ್ತೆ. ಈ ಧೈರ್ಯ ಶ್ರದ್ಧೆ ಇದ್ದರೆ ಸಾಕು ಕಣವ್ವ, ಏನು ಬೇಕಾದರೂ ಕಲಿಬೋದು. ಇವಾಗ ನಾನು ಏನು ಮಾಡಲಿ ಅತ್ತೆ? ಹಬ್ಬದ ಅಡುಗೆ ಯಾವಾಗಲೂ ಒಂದು ಕಿತ ಮಾಡೋದು, ಅನ್ನ ಸಾರು ಮುದ್ದೆ ಇವೆಲ್ಲ ಪಲ್ಯ ಮಾಡಲೇಬೇಕು. ಇವಾಗ ನಾನು ಮೊದಲು ನಿನಗೆ ಅನ್ನ ಸಾರು ಮುದ್ದೆ ಮಾಡೋದನ್ನ ಹೇಳ್ಕೊಡ್ತೀನಿ. ಸರಿ ಅತ್ತೆ. ಸರಿ ಅತ್ತೆ, ಇವಾಗ ನಾನು ತರಕಾರಿ ಕಟ್ ಮಾಡ್ತೀನಿ. ಅಮ್ಮೋರೇ, ನಮ್ಮ ವಿದ್ಯಕ್ಕ ಸ್ಯಾನೆ ಬುದ್ಧಿವಂತರು. ಕಿತ ಹೇಳ್ಕೊಟ್ರೆ ಆಯಿತು, ಸ್ಯಾನೆ ಆಸಕ್ತಿಯಿಂದ ಕಲ್ತ್ಕೊಂತಾರೆ. ಹೆಣ್ಮಕ್ಳು ಅಂದರೆ ಹಂಗೆ ಇರಬೇಕು ಕಣವ್ವ, ಆಗ್ಲಯ್ಯ ಮನೆಯವ್ರ ಮನಸ್ಸೆಲ್ಲ ಗೆಲ್ಲಕ್ಕಾಗೋದು. ಕೇಳಿಸ್ಕೊಂಡೇನೆ, ಅವಕಾಶ ಸಿಕ್ಕಿದ್ರೆ ಆಕಾಶಕ್ಕೆ ಹಾರೋ ಚಾಣಕ್ಯ ಅವಳು. ಇಲ್ಲ ಅಂದಿದ್ರೆ ನಮ್ಮ ಭದ್ರನ ಬುಟ್ಟಿಗೆ ಹಾಕೊಳಕ್ಕೆ ಆಯ್ತಿತ್ತೇ? ಹಿಂಗೆ ಬಿಟ್ಟರೆ ಅಡುಗೆನೂ ಮಾಡ್ತಾಳೆ, ಅಟ್ಟಿಯವ್ರ ಮನಸ್ಸನ್ನು ಗೆಲ್ತಾಳೆ ಅಟ್ಟೆಯ. ಅವಕಾಶ ಸಿಕ್ಕಿದ್ರೆ ತಾನೇ ಅವಳು ಆಕಾಶಕ್ಕೆ ಹಾರೋದು. ಅಂದರೆ ಅವಳು ಇವಾಗ ಅಡುಗೆ ಮನೆಗೆ ಬರೋಕ್ಕಾಗಿಲ್ಲ ಅಂದರೆ ಅಡುಗೆ ಯಾಕೆ ಕಲ್ತಾಳು? ಅಂಥದ್ದೇನು ಮಾಡಿಯೇ? ನೋಡವ್ವ, ಅವಳು ಸವಾಲು ಗೆಲ್ಲಬೇಕು ಅಂತ ನಿಂತಿದ್ರೆ ನಾನು ಅವಳನ್ನ ಸೋಲಿಸ್ಬೇಕು ಅಂತ ನಿಂತೀವ್ನಿ. ನೀನಿವಾಗ ನಾನು ಹೇಳೋದು ಮಾತು ಕೇಳಿದ್ರೆ ಸಾಕು, ಅವಳು ಅದು ಹೆಂಗೆ ಅಡುಗೆ ಕೋಣೆಗೆ ಹೋಗ್ತಾಳೆ ಅಂತ, ಅವಳು ಅದು ಹೆಂಗೆ ಅಡುಗೆ ಕಲಿತಾಳೆ ಅಂತ ನಾನು ನೋಡ್ತೀನಿ. ಈಗ ನಾನೇನು ಮಾಡಬೇಕು? ಗೌಡ್ರು ಮೌನ ಅಂತ ಕೂಗಿದಾಗ, ರೀ ಮಜ್ಜಿಗೆ ತಕೊಳ್ಳಿ. ಏನು ಎಲ್ಲರೂ ಅಡುಗೆ ಮನೆಗೆ ಸೇರ್ಕೊಬಿಟ್ಟಿದ್ದೀರಿ? ರೀ, ನಮ್ಮ ವಿದ್ಯೆ ಶಾನೆ ಶ್ರದ್ಧೆಯಿಂದ ಅಡುಗೆ ಮಾಡೋದನ್ನ ಕಲಿತಾ ಇದ್ದಾಳೆ. ಅವಳು ಕೆಲಸದ ಮೇಲೆ ತೋರಿಸೋ ಭಯ ಭಕ್ತಿ ಶ್ರದ್ಧೆ ನೋಡ್ತಾ ಇದ್ರೆ ಆದಷ್ಟು ಬಿರ್ನೆ ಎಲ್ಲನೂ ಕಲ್ತು ಬಿಡ್ತಾರೆ ಅನಿಸ್ತದೆ. ಹಂಗಾದ್ರೆ ಒಳ್ಳೇದೇ ಅಲ್ವೇ? ಒಲೆ ಮುಂದೆ ಬಿಟ್ಟು ಹುಷಾರಾಗಿ ಕೆಲಸ ಮಾಡೋಕೆ ಹೇಳು. ಏನಾದರೂ ಎಡವಟ್ಟು ಗಿಡವಟ್ಟು ಮಾಡ್ಕೊಂಬಿಟ್ಟವಳು. ಹೇಳಿವ್ನಿ ರೀ, ವಿದ್ಯನ್ಗೆ ಇಂಥ ಕೆಲಸ ಎಲ್ಲ ಮಾಡಿ ಅಭ್ಯಾಸ ಇಲ್ಲ, ಒಸಿ ಬಿಸಿ ಮುಟ್ಟಿದ್ರೂ ಘಾಸಿ ಅನ್ನಿಸ್ತದೆ. ಹಂಗೆಲ್ಲ ಏನು ಆಗಕ್ಕಿಲ್ಲ ಬಿಡಿ ಬಾವ, ನಮ್ಮ ಮುದ್ದು ಸೊಸೆ ಹುಷಾರಾಗೇ ಮಾಡ್ತಾಳೆ. ಸರಿ ಸರಿ, ನಂಗೆ DC ಆಫೀಸಾಗೆ ಕೆಲಸ ಐತೆ, ಬೇರ್ನೆ ಮುಗಿಸ್ಕೊಂಬಂದ್ಬಿಡ್ತೀನಿ. ಏ ಗೋವಿಂದ, ಬಂದೆ ಅಣ್ಣ. ಹೊರಡೋಣ್ವೆ ತಾಣ ಕುಡ್ದ್ಬಿಡು. ಅಲ್ಲೇ ಕಣೆ ಮೂರಡಿ ಮವ್ವನ ಮನೆಗೆ ಹೋಗಿ ಕಲ್ತ್ಕೊಂಬ ಅಂದರೆ ಆಟ ಹಿಡ್ದು ಇಲ್ಲೇ ಕಲ್ತ್ಕೊಂತ ಇದೆಯಾ? ಹಿಂಗೆ ಬಿಟ್ಟರೆ ಎಲ್ಲರನ್ನೂ ಮೇಯಿಸ್ಬಿಡ್ತೀಯ ಅಂತ ಮನಸ್ಸಲ್ಲೇ ಬೈಕಂತ ಇರ್ತಾಳೆ. ಬೀನ್ಸ್ನ ಒಂದೊಂದೇ ಹಿಡ್ಕೊಂಡು ಕಟ್ ಮಾಡಿದ್ರೆ ಇವತ್ತೇ ಅಡುಗೆ ಮಾಡೋಕ್ಕಾಗಕ್ಕಿಲ್ಲ. ಮೂರು ಮೂರು ಜೋಡಿಸ್ಕೊಂಡು ಕುಯ್ಯಿ. ಈಶ್ವರಿ, ವಿದ್ಯಾ ಇದ್ದೇನೆಲ್ಲ ಕಲಿತಿದ್ದಾಳ? ಕಲಿತಿದ್ದಾಳೆ ಅತ್ತೆ, ಇನ್ನೇನು ಒಲೆ ಹಚ್ತಾಳೆ. ಏನವ್ವ ವಿದ್ಯಾ, ನಿನ್ನ ಬಲಗೈಯಲ್ಲಿ ಇನ್ನೊಂದು ಬಳೆ ಕಾಣ್ತಾನೇ ಇಲ್ಲ. ರಾತ್ರಿ ರೂಮಲ್ಲಿ ಎತ್ತು ಮಡಗಿದ್ದೆ, ಹಾಕ್ಯಳವಾಗ ಎಲ್ಲೋ ಒಂದೇ ಆಯ್ಕೊಂಡಿದ್ದೀನಿ ಅನಿಸ್ತಿದೆ. ಅಲ್ಲೇ ಎಲ್ಲೋ ಇರಬೇಕು, ನಾನು ಹೋಗಿ ನೋಡ್ತೀನಿ. ಅಜ್ಜಿ, ಏಯ್ ನಿಂತ್ಕೊಳ್ಳೆ ಇಲ್ಲಿ, ಅಲ್ಲಿರಬೇಕು ಅಲ್ಲಿರಬೇಕು ಅಂತವ ಎಷ್ಟು ಸಲೀಸಾಗಿ ಹೇಳ್ತಾವಳು ನೋಡು. ಅದು ಏಟು ಗ್ರಾಮು ಏಟು ಬಲೆ ಬೀಳ್ತದೆ ಅಂತ ನಿನಗೆ ಗೊತ್ತೇನೆ? ವಿದ್ಯಾ, ಇಲ್ಲ ಅಜ್ಜಿ.
ನಾನೇನಾದರೂ ಹೇಳಕ್ಕೆ ಬಂದರೆ ಚೆನ್ನಾಗಿ ಉತ್ತರ ಕೊಡೋದು ಮಾತ್ರ ಕಲ್ತ್ಬಿಟ್ಟಿದೀಯ ಅಲ್ಲ? 30 ಗ್ರಾಮ್ ಬಳೆ ಕಣೇ, ತಲತಲಾಂತರದಿಂದ ಕಾಪಾಡ್ಕೊ ಬಂದಿರೋ ಬಳೆ, ಅದ್ರ ಬೆಲೆ ಗೊತ್ತೇನೆ ನಿಂಗೆ? ಇವತ್ತಿಗೆ ಅದ್ರ ಬೆಲೆ 3-3.5 ಲಕ್ಷ ಆತದೆ. ಆಟ್ ದುಡ್ಡನ್ನ ನೀನು ಯಾವತ್ತಾದರೂ ಒಟ್ಟಿಗೆ ನೋಡಿದ್ಯಾ? ಯಾಕವ್ವ ನೋಡಿಲ್ಲ, ನಮ್ಮ bhadra ಅವ್ರ ಅಪ್ಪನ ಸಾಲ ತೀರ್ಸಕ್ಕೆ ಕೊಟ್ಟಿದ್ನಲ್ಲ, ಆಗ ನೋಡಿರ್ತಾಳೆ. ಜವಾಬ್ದಾರಿ ಅಂದರೆ ಬರೀ ಅಡುಗೆ ಕಲಿಯೋದು ಮಾತ್ರ ಅಲ್ಲ, ಹೊಟ್ಟೆಯಲ್ಲಿರೋ ಒಂದೊಂದು ಪದಾರ್ಥಗಳು ಜೋಪಾನ ಮಾಡೋದು ಜವಾಬ್ದಾರಿನೇ. ಅದನ್ನೆಲ್ಲ ಅವ್ವ ಅನ್ನಿಸ್ಕೊಂಡವಳು ಹೇಳಿ ಕಳಿಸ್ಬೇಕಾಗಿತ್ತು. ಆದರೆ ಏನು ಮಾಡಿ, ಎಲ್ಲ ನಾನೇ ಬಡ್ಕೊಂಡು ಸಾಯ್ಬೇಕಾಗಿತ್ತೆ, ಎಲ್ಲ ನನ್ನ ಕರ್ಮ. ಅದೇನು ಮುಖ ನೋಡ್ತಾ ನಿಂತೀಯೇ, ಅದೆಲ್ಲಿದೆ ಅಂತ ಹುಡ್ಕೊಂಡು ಕೈಗೆ ಹಾಕ ಬಂದು ಕ್ಯಾಮೆ ಮಾಡು. ಸರಿ ಅಜ್ಜಿ ಅಂತ Vidhya ಹುಡ್ಕಲು ಹೋಗ್ತಾಳೆ. ಅವ್ವ, ಅವಳಿಗೆ ಆ ಬಳೆನೂ ಸಿಗಕ್ಕಿಲ್ಲ, ಅವಳು ಇಲ್ಲಿಗೆ ಬರೋಕ್ಕೂ ಇಲ್ಲ, ಅಡುಗೆನೂ ಕಲಿಯೋಕ್ಕೂ ಇಲ್ಲ. ಏನು ಹೇಳ್ತಾ ಇದ್ದೀಯೇ? ಹಂಗಾರೆ ಬಳೆ ಏನಾಯಿತು? ಅವ್ವ, ಅದು ಅವಳ ರೂಮಿಗೆ ಹೋಗಿ, ಓ ನೀರಿನ ಸೌಂಡ್ ಬರ್ತಾ ಇದೆ, ಸ್ನಾನ ಮಾಡ್ತಾ ಇದ್ದಾಳೆ ಅನಿಸ್ತಿದೆ ಅಂತ ಅಂದ್ಕೊಂಡು ಇದೇ ಸರಿಯಾದ ಟೈಮು. ಅಯ್ಯೋ ಟೈಮ್ ಆತೈತೆ, ನಾನು ಯಾಕೆ ಇಷ್ಟೊಂದು ಲೇಟ್ ಮಾಡಿಯಾ? ಇಷ್ಟೊಂದು ಲೇಟ್ ಮಾಡಿದ್ರೆ ಅಡುಗೆ ಕಲ್ತಂಗೆಯ. ಅಜ್ಜಿ ಬೈಯೋದು ಸರಿಯಾಗೇ ಇದೆ ನಿಂಗೆ. Vidhya ಬಂದೆ ಅತ್ತೆ. ಬಳೆ ಎಲ್ಲ ಎತ್ಕೊಂಡು ಕೈಯಲ್ಲಿ ಹಾಕ್ಕೊಂತ ಬಂದೆ ಬಂದೆ ಅತ್ತೆ ಅಂತ ಓಡ್ತಾಳೆ. ಬಳೆನ ಕದ್ಕೊಂಡು ಹೋಗಿರೋಳು ಬಳೆನ ನೋಡ್ತಾ, ಏ Vidhya ಇದೇ ಕಣೆ ನಿಂಗೆ ಅಂತ ಹೇಳ್ಕೊತಾ ಇರ್ತಾಳೆ. ಅಮ್ಮ ಹಂಗಾರೆ ಇವಾಗ ಬಳೆ ನನ್ನ ತವನೇ ಇದೆ. ಅವಳ ಕೈಗೆ ಆ ಬಳೆನೂ ಸಿಗಕ್ಕಿಲ್ಲ, ಅವಳು ಸಿಗೋ ಗಂಟ ಅಡುಗೆ ಮನೆಗೂ ಬರೋಕ್ಕಿಲ್ಲ. ಅಂದಮ್ಯಾಕೆ ಅಡುಗೆ ಎಲ್ಲಿ ಕಲಿತಾಳೆ? ಚಾಣಾಕ್ಷ ಆದರೆ ನಾನು ಪ್ರಳಯ ಅಂತಕ್ಕಿ. ನಾನು ಅಂದ್ಕೊಂಡಂಗೆ ಆಗಲೇಬೇಕು, ಆಗ ಗಂಟ ಬಿಡಕ್ಕಿಲ್ಲ, ಮಾಡೇ ಮಾಡ್ತೀನಿ ಅಂದಾಗ ಅವರಮ್ಮ ಆಹಾ ಬುದ್ಧಿವಂತೆ ಕಣೆ ನೀನು ಅಂತ ಇಬ್ಬರು ನಗ್ತಾ ಇರ್ತಾರೆ. ಆಗ Vidhya ಪಾಪ ಬಂದು ರೂಮಲ್ಲೆಲ್ಲ ಹುಡುಕ್ತಾ ಇರ್ತಾಳೆ. ಇಲ್ಲೇ ಕೂತ್ಕೊಂಡು ಹಾಕಂತ ಇದ್ನಲ್ಲ, ಎಲ್ಲೋಯ್ತು? ಎಲ್ಲ ಬಳೆಗಳಿದಾವೆ, ಅದೊಂದು ಬಳೆ ಎಲ್ಲೋಯ್ತು? ಬಾತ್ರೂಮಲ್ಲಿ ಎಲ್ಲಾದರೂ ಇಟ್ಟಿದ್ದೀನ, ನೋಡ್ಕೊಂಡ್ ಬರ್ತೀನಿ ಅಂತ Vidhya ಹೋಗ್ತಾಳೆ. ಇತ್ತೇನೆ ಬಳೆ ಅಂದಾಗ ಇಲ್ಲ ಅಜ್ಜಿ ಅಂತಾಳೆ. ಅದೇನಾದರೂ ನಿಮ್ಮ ಅಪ್ಪ ತಂದ್ಕೊಟ್ಟಿದ್ದ ಗಾಜಿನ ಬಳೆ ಅನ್ಕೊಂಡ್ಬಿಟ್ಟಿದ್ಯೇನೆ? ವಂಶ ಪರಂಪರೆಯಾಗಿ ಬಂದಿರೋ ಬಳೆ ಅದು.